ನಲ್ವತ್ತೇಳು ಎಕರೆ ಗಂಟು ಮಾಡಿದ್ದೀನಿ ಸರ್. ಒಂದೇ ಫ್ಲಾಟು ಸರ್, ಬಳ್ಳಾರಿ ಹತ್ರ ಮಾಡಿದ್ದೀನಿ ಸರ್. ಪ್ರತಿಯೊಂದು ಜಾಗದಲ್ಲೂ ಸರ್ ನನ್ನಷ್ಟು ಕಮ್ಮಿ ಬೆಲೆಯಲ್ಲಿ ಯಾರು ಮಾಡ್ಕೊಟ್ಟಿಲ್ಲ ಸರ್. ಆಮೇಲೆ ಬಳ್ಳಾರಿಲಿ ಡಿ ಜಿ ಪಿ ಸರ್ದು ವರ್ಕ್ ಮಾಡ್ಕೊಟ್ಟಿದ್ದೀನಿ. ಅವ್ರ ಹತ್ರ ತಿಳ್ಕೊಂಡು ಬೇಕಾದ್ರೆ ನಾನು ಕಾಲ್ ಮಾಡಲಿ. ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ವರ್ಕ್ ಮಾಡಿದ್ದೀನಿ ಸರ್. ನಾನು ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀನೋ ಅವ್ರ ನಂಬರ್ ಕೊಡ್ತೀನಿ, ಅವ್ರದ್ದು ಮಾತಾಡ್ಕೊಳ್ಳಿ. ತಂತಿ ಮುಳು ತಂತಿ ಬರುತ್ತೆ, ಅದು ಬಿಟ್ರೆ ಮೆಶ್ ಬರುತ್ತೆ, ಅದು ಬಿಟ್ರೆ ನಾಟೆಡ್ ಮೆಶ್ ಬರುತ್ತೆ, ಅದು ಬಿಟ್ರೆ ಕಾಂಪೌಂಡ್ ವಾಲ್ ಬರುತ್ತೆ. ಹತ್ರ ಏನು ಬಜೆಟ್ ಆಯ್ತೋ ಕೇಳ್ಕೊಂಡು ಅವ್ರ ಬಜೆಟ್ ತಕ್ಕನಾಗೆ ವರ್ಕ್ ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರ ಏಳು ಅಡಿ ಕಲ್ ಸಿಗುತ್ತೆ, ಎಂಟು ಅಡಿ ಕಲ್ ಸಿಗುತ್ತೆ, ಒಂಬತ್ತು ಅಡಿ ಕಲ್ ಸಿಗುತ್ತೆ, ಹತ್ತು ಅಡಿ ಕಲ್ ಗಂಟು ಸಿಗುತ್ತೆ. ಈ ತರ ಸಪೋರ್ಟ್ ಕಲ್ ಕೊಟ್ಟಷ್ಟು ಬಾಳ್ಕೆ ಚೆನ್ನಾಗಿ ಬರುತ್ತೆ ಸರ್, ಮೂವತ್ತರಿಂದ ನಲ್ವತ್ತು ವರ್ಷ ಸರ್. ಇವಾಗ ತಂತಿನೇ ಆಗಲಿ, ಮೆಸ್ಸೇ ಆಗಲಿ, ಲೂಸ್ ಆಗೋದೇ ಆಗಲಿ, ಏನಾದ್ರೂ ಲೇಬರ್ ಕಳಿಸಿ ರೀವರ್ಕ್ ಮಾಡ್ಕೊಡ್ತೀನಿ ಸರ್. ಅವರು ಟಾಟಾ ಬೇಕು ಅಂದ್ರೆ ಟಾಟಾ ಹಾಕ್ಕೊಡ್ತೀನಿ, ನಾರ್ಮಲ್ ಮೆಸ್ ಬೇಕು ಅಂದ್ರೆ ನಾರ್ಮಲ್ ಹಾಕ್ಕೊಡ್ತೀನಿ.
ಒಂದು ಎಕರೆನ ಎಷ್ಟು ದಿನದಲ್ಲಿ ಮುಗಿಸ್?
ಎರಡು ದಿನ ಸರ್, ಎರಡು ದಿನ ಬೇಕೇ ಬೇಕು. ಎಲ್ಲೇ ಆದರೂ ಒಂದೇ ಲೆವೆಲ್ ಒಂದೇ ನೀಟಾಗೈತೆ. ಈ ಥರ ವರ್ಕು ಮಾಡಿಕೊಟ್ರೆ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತೆ. ಅವರು ರೆಫರ್ ಮಾಡ್ತಾರೆ, ಇಂಥವ್ರು ಈ ಥರ ರೇಟಿಗೆ ಮಾಡ್ತಾವ್ರಪ್ಪ, ಅವ್ರಕಿನ್ನ ಕಮ್ಮಿ ಮಾಡ್ತೀಯ ಕೆಲಸ ಕೊಡ್ತೀನಿ ಅಂದರೆ ಅವ್ರಕಿನ್ನ ಹತ್ತು ರೂಪಾಯಿ ಕಮ್ಮಿ ತೊಗೊಂಡು ಅವ್ರು ಏನು ಬ್ರ್ಯಾಂಡ್ ಹೇಳಿರ್ತಾರೆ ಅದೇ ಬ್ರ್ಯಾಂಡಲ್ಲಿ ವರ್ಕ್ ಮಾಡ್ಕೊಡ್ತೀನಿ ಸರ್.
ಸರ್, ನೀವು ನೀವು fencingwork ಮಾಡ್ತಾ ಇದ್ದೀರಾ ಸರ್, ನಿಮ್ಗೆ ಎಷ್ಟು ವರ್ಷದ ಅನುಭವ?
ಹೌದು ಸರ್. ಸರ್, ನಾನು ಒಂದು ಐದಾರು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಲೇಬರ್ ಕೆಲಸ ಎರಡು ವರ್ಷ ಲೇಬರ್ ಕೆಲಸ ಮಾಡಿದ್ದೀನಿ, ಮೂರು ವರ್ಷ ಈ ವರ್ಕ್ ಮಾಡ್ತಾಯಿದ್ದೀನಿ ಸರ್. ಓನರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ಸೈಡು ವರ್ಕ್ ಮಾಡಿದ್ದೀನಿ. ಪ್ರತಿಯೊಂದು ಜಾಗದಲ್ಲೂ ಸರ್ ನನ್ನಷ್ಟು ಕಮ್ಮಿ ಬೆಲೆಯಲ್ಲಿ ಯಾರೂ ಮಾಡಿಕೊಟ್ಟಿಲ್ಲ ಸರ್. ಅಷ್ಟು ಕಮ್ಮಿ ಬೆಲೆಯಲ್ಲಿ ಮಾಡಿಕೊಟ್ಟಿದ್ದೀನಿ. ಒಂದು ನೂರು ಜನರ ಹತ್ರ ಕೇಳಿ, ಯಾರಿಗೆ ಹತ್ತು ರೂಪಾಯಿ ಕಮ್ಮಿ ಮಾಡ್ತಾವ್ರೋ ಅವ್ರ ಹತ್ರ ಕೆಲಸ ಮಾಡಿಸ್ಲಿ ಸರ್. ಆಮೇಲೆ ನಮ್ಮ ಹತ್ರನೇ ಕೆಲಸ ಮಾಡಿಸ್ಬೇಕು ಅಂತ ನಮ್ಮದೇನೂ ಇಲ್ಲ. ಇವಾಗ ನಮ್ಮ ಹತ್ರ ನಮ್ಗೆ ಫೋನ್ ಮಾಡಿರ್ತಾರೆ, ನಾವು ನಿಮ್ಮ ಕೆಲಸ ನೋಡಬೇಕು, ನೀನು ಯಾರು ಕೆಲಸ ಮಾಡಿದ್ದೆ ಅವ್ರ ನಂಬರ್ ಕೊಡಿ ಅಂತ ಕೇಳಿದ್ರು ಅವ್ರ ನಂಬರ್ ಕೊಟ್ಟು ಅವ್ರ ಹತ್ರ ಮಾತಾಡಿಸ್ತೀನಿ ಸರ್. ಅದರಲ್ಲೇನೂ ಇಲ್ಲ. ಅಂದರೆ ಅವ್ರಿಗೊಂದು ನಂಬಿಕೆ ಇರಬೇಕಲ್ಲ. ಇವಾಗ ಇನ್ನು ನಾನು ಇವಾಗ ಲಕ್ಷಾಂತರ ರೂಪಾಯಿ ನನ್ನ ಕೈ ಕೊಡ್ತಾವ್ರೆ ಅಂದಮೇಲೆ ಅವ್ರಿಗೊಂದು ನಂಬಿಕೆ ಇರಬೇಕು, ಇಂಥ ಹುಡುಗನ್ ದುಡ್ಡು ಕೊಡ್ತಾ ಇದ್ದೀನಿ, ಇವ್ನು ಯಾರು ಅಂತ ಗೊತ್ತಿಲ್ಲ, ಮೋಸ ಮಾಡ್ತಾನೆ ಏನು ಮಾಡ್ತಾನೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಅವರು ಇವಾಗ ಯಾರ ತಾವು ವರ್ಕ್ ಮಾಡಿರ್ತಾರೋ ಅವ್ರ ನಂಬರ್ ಕೇಳಿ, ಇಂಥವ್ರು ನಿಮ್ಮ ವರ್ಕ್ ಹೆಂಗೆ ಮಾಡಿಕೊಟ್ರು, ಯಾವ ಥರ ಮಾಡಿಕೊಟ್ರು, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರ ಅಂತ ಕೇಳಿ ಅವ್ರನ್ನ ಕೇಳ್ಬಿಟ್ಟೆ ನಂಗೆ ವರ್ಕ್ ಕೊಡಲಿ ಸರ್.
ಸರ್, ನೀವು ಹೈಯೆಸ್ಟ್ ಎಷ್ಟು ಎಕರೆಗೆ ವರ್ಕ್ ಮಾಡಿಕೊಟ್ಟಿರುವಂಥದ್ದು?
ಸರ್, ನಾನು ಹೈಯೆಸ್ಟು ನಲ್ವತ್ತೇಳು ಎಕರೆ ಗಂಟು ಮಾಡಿದ್ದೀನಿ ಸರ್. ಒಂದೇ ಫ್ಲ್ಯಾಟು ಸರ್, ನಲ್ವತ್ತೇಳು ಎಕರೆನೂ ಮಾಡಿದ್ದೀನಿ. ಬಳ್ಳಾರಿ ಹತ್ರ ಮಾಡಿದ್ದೀನಿ ಸರ್.
ಬಳ್ಳಾರಿ.
ಹಾಂ, ಬಳ್ಳಾರಿಲಿ ಮಾಡಿದ್ದೀನಿ. ಅಂದರೆ ಬಳ್ಳಾರಿಲಿ ಹೆಂಗೆ ಅಂದರೆ ಅವರು ಜಮೀನುಗಳು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಜಮೀನುಗಳು. ಆಮೇಲೆ ಬಳ್ಳಾರಿಲಿ ಡಿ ಜಿ ಪಿ ಸರ್ದು ವರ್ಕ್ ಮಾಡಿಕೊಟ್ಟಿದ್ದೀನಿ. ಅವ್ರದ್ದೊಂದು ಐದು ಎಕರೆನೋ ಐತೆ, ಅಲ್ಲೊಂದು ಏಳ್ನೂರು ಕಲ್ಗಂಟು ಬಿದ್ದಿತ್ತು ಡಿ ಜಿ ಪಿ ಸರ್ ಅವ್ರದ್ದು. ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋಗಿ ವರ್ಕ್ ಮಾಡ್ಕೊಡ್ತಾ ಇದ್ದೀನಿ ಸರ್.
ಅವ್ರ ಹೆಸರು ಹೇಳ್ಬೋದಾ ಡಿ ಜಿ ಪಿ ಅವ್ರದ್ದು?
ಆ ಕಡೆ ಯಾವ್ದಾರಾದ್ರೂ ವರ್ಕ್ ಸಿಕ್ಕಿದ್ರೆ ಅವ್ರ ನಂಬರ್ ಕೊಡಿ ಅಂದರೆ ಬೇಕಾದ್ರೆ ಕೊಡ್ತೀನಿ. ಅವ್ರ ಫೋಟೋ ಎಲ್ಲ ನನ್ನ ಹತ್ರ ಐತೆ, ಅವ್ರನ್ನ ಕೇಳ್ಕೊಂಡು ಅವ್ರನ್ನ ತಿಳ್ಕೊಂಡು, ಅವ್ರ ರೈಟ್ರ್ ಅವರೇ, ಅವ್ರ ನಂಬರು ಬೇಕಾದರೆ ಕೊಡ್ತೀನಿ. ಅವ್ರ ಹತ್ರ ತಿಳ್ಕೊಂಡು ಬೇಕಾದ್ರೆ ನಾನು ಕಾಲ್ ಮಾಡಲಿ. ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ವರ್ಕ್ ಮಾಡಿದ್ದೀನಿ ಸರ್. ನಾನು ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀನೋ ಅವ್ರ ನಂಬರ್ ಕೊಡ್ತೀನಿ, ಅವ್ರದ್ದು ಮಾತಾಡ್ಕೊಳ್ಳಿ, ಯಾವ ಥರ ರೆಸ್ಪಾನ್ಸ್ ಮಾಡ್ತಾನೆ, ಯಾವ ಥರ ವರ್ಕ್ ಮಾಡ್ತಾನೆ ಹುಡುಗ ಅಂತ ಕೇಳ್ಕೊಂಡು ಆಮೇಲೆ ನನಗೆ ವರ್ಕ್ ಕೊಡಲಿ ಸರ್.
ಸರ್, ಎಷ್ಟು ಥರ ಇದೆ ಸರ್ ನಿಮ್ಮಲ್ಲಿ ಫೆನ್ಸಿಂಗ್?
ಸರ್, ಇದರಲ್ಲಿ ವರ್ಕಲ್ಲಿ ನಮ್ಮ ಹತ್ರ ನಾಲ್ಕು ಥರ ಐತೆ ಸರ್. ಬಾಡ್ ವೈರ್ ವೈರ್ ಬರುತ್ತೆ, ತಂತಿ ಮುಳು ತಂತಿ ಬರುತ್ತೆ, ಅದು ಬಿಟ್ಟರೆ ಮೆಶ್ ಬರುತ್ತೆ, ಅದು ಬಿಟ್ಟರೆ ನಾಟೆಡ್ ಮೆಶ್ ಬರುತ್ತೆ, ಅದು ಬಿಟ್ಟರೆ ಕಾಂಪೌಂಡ್ ವಾಲ್ ಬರುತ್ತೆ. ನಾಲ್ಕು ಥರ ಐತೆ. ಯಾವ ಥರ ಕೇಳ್ತಾರೆ ಕಸ್ಟಮರ್ ಆ ಥರ ಮಾಡ್ಕೊಡ್ತೀನಿ. ಅತಿ ಕಮ್ಮಿ ಬೆಲೆ ಬೇಕು, ಚೀಪ್ ರೇಟು ಅಂದರೆ ತಂತಿ ಬರುತ್ತೆ ಸರ್, ಆ ಮುಳ್ಳು ತಂತಿ. ಅದೇ ಸ್ವಲ್ಪ ನಮಗೆ ಏನು ಪ್ರಾಣಿಗಳೇ ಹೋಗ್ಬಾರ್ದು, ಏನು ನುಗ್ಲೇಬಾರ್ದು ಅಂದರೆ ಮೆಶ್ ಬರುತ್ತೆ. ಆಮೇಲೆ ನಾಟೆಡ್ ಮೆಶ್ಶು ಬರುತ್ತೆ. ಕಾಂಪೌಂಡ್ ವಾಲು ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ಕಾಂಪೌಂಡ್ ವಾಲು ಮಾಡಿಸೋಬೋದು ಸರ್, ಮಾಡ್ಕೊಡ್ತೀವಿ.
ಸರ್, ನಿಮಗೆ ಒಂದು ಆರ್ಡ್ರ್ ಕೊಟ್ಟರೆ ಅವ್ರಿಗೆ ಯಾವ ರೀತಿ ಕೊಟೇಶನ್ ಕೊಡ್ತೀರಾ ನೀವು?
ಹಾಂ ಸರ್. ಸರ್, ಅವರು ನಾವು ಕೇಳ್ತೀವಿ ಮೊದಲು ಅವ್ರನ್ನ, ಯಾವ ಥರ ನಿಮಗೆ ವರ್ಕ್ ಬೇಕು, ಯಾವ ಥರ ಬಜೆಟಲ್ಲಿ ಇರಬೇಕು ಅಂತ. ಅವ್ರು ಯಾವ ಥರ ಹೇಳ್ತಾರೋ ಆ ಥರ ವರ್ಕಲ್ಲಿ ಮಾಡ್ಕೊಡ್ತೀವಿ ಸರ್. ಅವ್ರ ಹತ್ರ ಏನು ಬಜೆಟ್ ಐತೋ ಕೇಳಿಕೊಂಡು ಅವ್ರ ಬಜೆಟ್ ತಕ್ಕನಾಗೆ ವರ್ಕ್ ಮಾಡ್ಕೊಡ್ತೀವಿ ಸರ್. ಹಾಂ ಸರ್.
ನೀವು ಒಂದು ಬಜೆಟ್ ಅಂತ ನೀವು ಹೇಳ್ತೀರಲ್ಲ, ಯಾವ ಥರ ಅವ್ರಿಗೆ ಲೆಕ್ಕಾಚಾರ ಹೇಳ್ತೀರಾ ಅವ್ರಿಗೆ?
ಹೌದು ಸರ್. ಅಂದರೆ ನಾವು ಇಷ್ಟು ಇವಾಗ ಒಂದು ಎಕರೆ ಎರಡು ಎಕರೆ ಐತೆ ಅಂದರೆ ನಾವು ಅಂದಾಜು ಮೇಲೆ ಹೇಳ್ತೀವಿ. ಅದರಲ್ಲಿ ಕಮ್ಮಿನೂ ಆಗೋದು ಜಾಸ್ತಿನೂ ಆಗೋದು ಕಲ್ಲು, ಆಮೇಲೆ ಅಮೌಂಟು ಅಷ್ಟೇ ಇಷ್ಟು ಆಗುತ್ತೆ ಅಂತ ಹೇಳ್ತೀವಿ. ಅವರು ಆ ಬಜೆಟ್ ಮೇಲೆ ಒಂದು ಐವತ್ತು ಸಾವಿರ ಕಮ್ಮಿ ಆಗೋದು, ಐವತ್ತು ಸಾವಿರ ಜಾಸ್ತಿ ಆಗೋದು, ಅದನ್ನ ತಕ್ಕಂಗೆ ಮಾಡಿಸ್ಕೋತೀನಿ ಅಂದರೆ ಕರ್ಸ್ಕೊಂಡ್ರೆ ನಾವು ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರ ಏಳು ಅಡಿ ಕಲ್ಲು ಸಿಗುತ್ತೆ, ಎಂಟು ಅಡಿ ಕಲ್ಲು ಸಿಗುತ್ತೆ, ಒಂಬತ್ತು ಅಡಿ ಕಲ್ಲು ಸಿಗುತ್ತೆ, ಹತ್ತು ಅಡಿ ಕಲ್ಲು ಗಂಟು ಸಿಗುತ್ತೆ. ಯಾವ ಥರ ಕೇಳ್ತಾರೋ ಆ ಥರ ಕಲ್ಲು ವರ್ಕ್ ಮಾಡ್ಕೊಡ್ತೀವಿ, ಆ ಥರ ಕೊಟೇಶನ್ ಕೊಡ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಹೋಗಿ ವರ್ಕ್ ಮಾಡ್ಕೊಡ್ತೀವಿ ಸರ್.
ಸರ್, ಇಲ್ಲಿ ಹೇಗೆ ಆರ್ಡ್ರ್ ಸಿಕ್ತು ಸರ್ ನಿಮಗೆ?
ಸರ್, ಇದು ಬಂದು ನಮಗೆ ಮದ್ದೂರಲ್ಲಿ ಒಂದು ವರ್ಕ್ ಮಾಡ್ತಾಯಿದ್ದೋ, ಆ ವರ್ಕ್ ಹತ್ರ ಹೋಗ್ಬೇಕಾದ್ರೆ ಅವರು ನೋಡಿ ನಮಗೂ ಈ ಥರ ವರ್ಕ್ ಮಾಡಿಕೊಡ್ಬೇಕು ಅಂತ ನೋಡಿ ಹೇಳಿ ಬಂದು ಮಾಡಿಕೊಟ್ಟಿರೋದು ಸರ್ ವರ್ಕ್ನ.
ಓಕೆ, ಅದೇ ಯಾವ ಊರಿನವ್ರು ಅವರು?
ಅವರು ಬೆಂಗಳೂರಿನವರು ಸರ್. ಅಂದರೆ ಇಲ್ಲಿ ಜಮೀನು ತಗೊಂಡು ಒಂದು ಹೌಸ್ ಥರ ಕಟ್ಕೊಂಡು ಬಂದು ಹೋಗೋ ಥರ ಮಾಡ್ಕೊಳ್ಳೋಕ್ಕೆ, ಇನ್ನೊಂದು ಇವಾಗ ಹಣ್ಣಿನ ಗಿಡ, ತೆಂಗಿನ ಸಸಿ ಎಲ್ಲ ಪ್ರತಿಯೊಂದು ಹಾಕೋರು ಅವರು. ಆಮೇಲೆ ಇದು ಪಿಶ್ ಹಾಕೋಕ್ಕೆ ಕೃಷಿ ಹೊಂಡ ಕಟ್ಟವ್ರೆ, ಅಂದರೆ ಅವ್ರಿಗೊಂದು ಸೇಫ್ಟಿ ಇರಬೇಕಲ್ಲ, ಅದಕ್ಕೋಸ್ಕರ ಅವರು ಶೇ ಫೆನ್ಸಿಂಗ್ ಹಾಕ್ಸ್ಕೊಂಡು ಸೇಫ್ಟಿ ಮಾಡ್ಕೊಂಡವ್ರೆ ಸರ್.
ಓಕೆ, ಎಷ್ಟು ತಿಂಗಳಾಗಿದೆ ಇದು ವರ್ಕ್?
ಸರ್, ಇದು ಮಾ ಇದು ಮಾಡಿ ಒಂದೂವರೆ ತಿಂಗಳಾಗೈತೆ ವರ್ಕು. ಇಲ್ಲಿ ನೋಡಿ ಸರ್ ಯಾವ ಥರ ವರ್ಕ್ ಆಗೈತೆ ಅಂತ. ಸ್ವಲ್ಪ ಮಳೆ ಬರೋದಾಗಲಿ ಗಾಳಿ ಬೀಸೋದೇ ಆಗಲಿ ಅದೆಲ್ಲ ಇರುತ್ತೆ ಅನ್ನೋದ್ರ ಉದ್ದೇಶದಿಂದ ಏಳು ಕಲ್ಗೆ ಎರಡು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ. ಈ ಥರ ಸಪೋರ್ಟ್ ಕಲ್ಲು ಕೊಟ್ಟಷ್ಟು ಬಾಳಿಕೆ ಚೆನ್ನಾಗಿ ಬರುತ್ತೆ ಸರ್. ಮೂವತ್ತರಿಂದ ನಲ್ವತ್ತು ವರ್ಷ ನಮ್ಮ ವರ್ಕ್ ಮೇಲೆ ನಮಗೆ ಮೂವತ್ತರಿಂದ ನಲ್ವತ್ತು ವರ್ಷ ನಂಬಿಕೆ ಐತೆ ಸರ್. ಆ ಥರ ವರ್ಕ್ ಮಾಡಿಕೊಟ್ಟಿದ್ದೀವಿ ಸರ್.
ಈಗ ಈ ತೋಟದವ್ರಿಗೆ ಸರ್ ಫೆನ್ಸಿಂಗ್ ವರ್ಕ್ ಮಾಡಿದರೆ ಎಷ್ಟು ವರ್ಷ ಗ್ಯಾರಂಟಿ ಕೊಟ್ಟಿದ್ದೀರಿ?
ಹಾಂ ಸರ್. ಸರ್, ನಾನು ಹತ್ತು ವರ್ಷ ಹೇಳಿದ್ದೀನಿ ಸರ್, ಹತ್ತು ವರ್ಷ.
ಹತ್ತು ವರ್ಷ.
ಆಮೇಲೆ ನಾನು ಇದರಲ್ಲಿ ಏನು ಸರ್, ಇವಾಗ ತ ತಂತಿನೇ ಆಗಲಿ ಮೆಸ್ಸೇ ಆಗಲಿ ಲೂಸ್ ಆಗೋದೇ ಆಗಲಿ ಏನಾದ್ರೂ ಲೇಬರ್ನ ಕಳಿಸಿ ರೀವರ್ಕ್ ಮಾಡ್ಕೊಡ್ತೀನಿ ಸರ್.
ಯಾವುದಕ್ಕೆ ಹತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ದೀರಿ? ಓಕೆ, ಕಂಬಕ್ಕೆ
ಕ ಸರ್, ಕಂಬದ ಬಂದು ಲೈಫ್ ಟೈಮ್ ಇರುತ್ತೆ. ಅದು ಅದು ನಾವು ಒಡೆದಾಕಿದ್ರೆ ಒಂದು ಕಟ್ಟೈತೆ ವರ್ಷ ಹೋಗುತ್ತೆ ಹೊರತು ಬಿಸಿಲಿಗೆ ಆಗಲಿ ಏನಕ್ಕೆ ಆಗಲಿ ಒಡೆದೋಗಲ್ಲ ಅದು.
ಲೆಫ್ಟ್
ಹಸಿ ಕಂಬ ಹಾಕಿ ಸರ್.
ಎಷ್ಟು ಅಡಿ ಇದು ಹಾಕೊಟ್ಟಿದ್ರು?
ಎಂಟು ಅಡಿ ಕಲ್ಲು ಸರ್, ಆರು ಅಡಿ ಮೆಶ್ ಹಾಕಿದ್ದೀವಿ, ಮೂರು ಲೇಯರ್ ನಾಲ್ಕು ಲೇಯರ್ ತಂತಿ ಹಾಕಿದ್ದೀನಿ.
ಗುಂಡಿ ಎಷ್ಟು ಅಡಿ?
ಎರಡು ಅಡಿ ಡೀಪ್ ಆಗುತ್ತೆ ಸರ್, ಎರಡು ಅಡಿ ಡೀಪ್ ಆಗುತ್ತೆ, ಆರು ಅಡಿ ಮೇಲೆ ಉಳ್ಕೊಳ್ಳುತ್ತೆ ಸರ್. ಪ್ರತಿಯೊಂದು ಜಾಗದಲ್ಲೂ ಎರಡು ಅಡಿ ಡೀಪ್ ಹೊಡೆದು ಹೊಡಿಲೇಬೇಕು ಸರ್. ಏಳು ಅಡಿ ಕಲ್ಗಾಗಲಿ ಎರಡು ಅಡಿ ಹೊಡಿಲೇಬೇಕು, ಆರು ಅಡಿ ಕಲ್ಗೂ ಎರಡು ಅಡಿ ಹೊಡಿಲೇಬೇಕು. ಅಂದರೆ ಇವಾಗ ಒಂದು ಅಡಿ ಒಂದೂವರೆ ಅಡಿ ಹೊಡೆದ್ರೆ ನಿಲ್ಲಲ್ಲ. ಅದರಿಂದ ಇವಾಗ ಮೇಲೆ ಆರು ಅಡಿ ಉಳ್ಕೊಂಡೈತೆ ಅಂದಮೇಲೆ ಒಂದು ಎರಡು ಅಡಿ ಆದರೂ ಒಳಕ್ಕೆ ಹೋದರೆ ಉತ್ತಮ ಸರ್.
ಟಾಟಾ ಅಂತಂದರೆ ರೇಟ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ಯಾವ್ಯಾವ ಕಂಪ್ನಿಗಳ್ದು ನೀವು ಮೆಶ್ಶೆ ಆಗ್ಬೋದು, ಮುಳ್ತಂತಿದೆ ಆಗ್ಬೋದು, ಯಾವ್ದು ಹಾಕೊಡುವಂಥದ್ದು ನಿಮಗೆ?
ಹೌದು ಸರ್. ಹಾಂ ಸರ್. ಸರ್, ನಮಗೆ ಅವರು ಟಾಟಾ ಬೇಕು ಅಂದರೆ ಟಾಟಾ ಹಾಕ್ಕೊಡ್ತೀನಿ, ನಾರ್ಮಲ್ ಮೆಸ್ ಬೇಕು ಅಂದರೆ ನಾರ್ಮಲ್ ಹಾಕ್ಕೊಡ್ತೀನಿ. ಅವರು ಕಸ್ಟಮರ್ ಯಾವ ಥರ ಕೇಳ್ತಾರೋ, ಯಾವ ಥರ ಅಮೌಂಟ್ ಐತೆ ನಮ್ಗೆ ಈ ಥರ ಬೇಕು ಅಂತ ಕೇಳ್ತಾರೆ, ಆ ಥರನೇ ಹಾಕೊಡ್ತೀನಿ ಸರ್. ನಾರ್ಮಲ್ಲು ಅಂದ್ರೂ ಅದರಲ್ಲೂ ಡಬಲ್ ಡಬಲ್ ಜಿಂಕೋಟೆಡ್ ಇರುತ್ತೆ, ಅದು ಕಮ್ಮಿ ಬಜೆಟ್ ಕಮ್ಮಿ ಬಜೆಟಲ್ಲಿ ಮಾಡ್ಕೊಡ್ತೀನಿ. ಟಾಟಾನೇ ಬೇಕು ಅಂದರೆ ಟಾಟಾ ಹಾಕ್ಕೊಡ್ತೀನಿ ಸರ್. ಆದರೆ ಇದು ಬ್ರ್ಯಾಂಡ್ಗೊಂದು ದುಡ್ಡಿರುತ್ತೆ ಅಷ್ಟೇ, ಬ್ರ್ಯಾಂಡಲ್ಲಿ ದುಡ್ಡಿರುತ್ತೆ, ಆದರೆ ಬ್ರ್ಯಾಂಡ್ ಕಮ್ಮಿ ಇರುತ್ತೆ, ಅಮೌಂಟ್ ಕಮ್ಮಿ ಇರುತ್ತೆ ಸರ್.
ಜಾಸ್ತಿ ನಿಮ್ಗೆ ಎಲ್ಲಿ ಆರ್ಡ್ರ್ ಸಿಗ್ತಾ ಇರುವಂಥದ್ದು ಇವಾಗ?
ಸರ್ ನಮ್ಗೆ ಜಾಸ್ತಿ ಸಿಗ್ತಾ ಇರೋದು ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ನಡೀತಾ ಐತೆ. ಉತ್ತರ ಕರ್ನಾಟಕ ಬಿಟ್ಟರೆ ಮಡಿಕೇರಿ ಸೈಡು, ತಿಪ್ಟೂರು ಸೈಡು, ಆ ಕಡೆಲ್ಲ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಸೈಡು ಮಾಡ್ಕೊಡ್ತಾ ಇದ್ದೀನಿ ಸರ್, ಮಾಡ್ಕೊಡ್ತಾ ಇದ್ದೀವಿ.
ಮಾಡಿಕೊಡ್ತಾರೆ. ಒಂದು ಎಕರೆನ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ?
ಎರಡು ದಿನ ಸರ್, ಎರಡು ದಿನ ಬೇಕೇ ಬೇಕು.
ಎರಡು.
ಎರಡು ದಿನದಲ್ಲಿ ವರ್ಕ್ ಮುಗಿಸ್ತಾ ಇದ್ವಿ.
ಓಕೆ.
ಮೂರು ಎಕರೆ ನಾಲ್ಕು ಎಕರೆ ಇದ್ದರೆ ಮೂರು ದಿನ, ಮೂರುವರೆ ದಿನ, ಮೂ ಎರಡೂವರೆ ದಿನ, ಆ ಥರ ಭೂಮಿ ಯಾವ ಥರ ಇರುತ್ತೋ, ಆಮೇಲೆ ಹುಡುಗರು ಯಾವ ಥರ ಫಾಸ್ಟಾಗಿ ವರ್ಕ್ ಮಾಡ್ತಾ ಇರ್ತಾರೋ ಆ ಥರದ ಮೇಲೆ ಹೋಗುತ್ತೆ ಸರ್. ಮೂರು ದಿನದಲ್ಲಿ ಒಟ್ಟಲ್ಲಿ ವರ್ಕ್ ಎಲ್ಲ ಮುಗಿಯುತ್ತೆ ಸರ್.
ಎಷ್ಟಡಿಯಿಂದ ಕಲ್ಲು ನೀವು ಹಾಕುವಂಥದ್ದು ಸರ್ ನೀವು?
ಸರ್ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಏಳು ಅಡಿ ಕಲ್ಲು ಸರ್. ಏಳು ಅಡಿ ಕಲ್ಲೇ ಜಾಸ್ತಿ ಯೂಸ್ ಮಾಡೋದು.
ಯಾರಿಗೆ ನೀವು ಹಾಕೊಟ್ರೆ ಒಂದು
ಹೌದು ಸರ್, ಏಳು ಅಡಿ ಕಲ್ಲೇ ಜಾಸ್ತಿ ಯೂಸ್ ಮಾಡೋದು. ಅಂದರೆ ಇವಾಗ ಎಂಟು ಅಡಿ ಕಲ್ಲಾದರೆ ಸರ್, ಹಾಂ ಸರ್ ಸರ್ ನಾಲ್ಕು ಅಡಿ ಆದರೆ ಸ್ವಲ್ಪ ನಿಮ್ಗೆ ಆರು ಅಡಿ ಕಲ್ಲು ಹಾಕ್ಸಿದ್ರೆ ಎರಡು ಅಡಿ ಡೀಪ್ ಆದರೆ ನಾಲ್ಕು ಅಡಿ ಇರುತ್ತೆ.
ಯಾಕೆ ಈಗ ಐದು ಅಡಿ, ನಾಲ್ಕು ಅಡಿ, ಮೂರು ಅಡಿ ಆ ಥರ ಹಾಕೊಡೋದು?
ನಾಲ್ಕು ಅಡಿ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ. ಅಂದರೆ ನಾಲ್ಕು ಅಡಿ ಅಂದರೆ ಇವಾಗ ಜಮೀನುಗಳ ಹತ್ರನೇ ಇರೋದು, ಹಳ್ಳಿಗಳಲ್ಲಿ ಯಾರು ಇರ್ತಾರಲ್ಲ ಅವ್ರು ಹಾಕ್ಸ್ಕೊಬೋದು. ಅಂದರೆ ಹೊರಗಡೆ ಇರೋರೆಲ್ಲ ಒಂದು ಸೇಫ್ಟಿ ಅಂದರೆ ಐದು ಅಡಿಯೇನ ಹೈಟ್ ಇರಬೇಕು. ಅದಕ್ಕೂ ಸೇಫ್ಟಿ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಆರು ಅಡಿ ಕ ಎಂಟು ಅಡಿ ಕಲ್ಲು ಹಾಕ್ಸ್ಕೊಂಡು ಎರಡು ಅಡಿ ಡೀಪ್ ಆದರೆ ಇನ್ನು ಆರು ಅಡಿ ಉಳ್ಕೊಳ್ಳುತ್ತೆ ಸರ್.
ಒಂದು ಕಂಬಕ್ಕೆ ಎಷ್ಟು ರೂಪಾಯಿ ಆಗುತ್ತೆ?
ಸರ್ ಒಂದೊಂದು ಕಂಬಕ್ಕೂ ಒಂದೊಂದು ಥರ ರೇಟ್ ಇರುತ್ತೆ ಸರ್. ಅವರು ಯಾವ ಥರ ಕೇಳ್ತಾರೆ, ಆಮೇಲೆ ಇನ್ನೊಂದು ಯಾವ ಕಡೆ ಯಾವ ಕಡೆ ಕೇಳ್ತಾರೋ ಟ್ರಾನ್ಸ್ಫರು ಆ ಥರದಲ್ಲೆಲ್ಲ ಹೋಗುತ್ತೆ ಸರ್. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚು ಕಡಿಮೆ ಹೋಗುತ್ತೆ. ಆದರೆ ಇವಾಗ ನಾವು ಇವಾಗ ನಮ್ಮ ಲೋಕಲಲ್ಲಿ ಹೇಳಿರ್ತೀವಿ, ಆಮೇಲೆ ಬೇರೆ ಕಡೆ ಇರುತ್ತೆ, ನಮಗೂ ಅದೇ ರೇಟ್ ಮಾಡಿಕೊಡಿ ಅಂದರೆ ಆಗಲ್ಲ, ಒಂದು ಐದು ಹತ್ತು ರೂಪಾಯಿ ಜಾಸ್ತಿ ಮಾಡಿರ್ತೀವಿ.
ಇಲ್ಲಿ ಒಂದೂವರೆ ಎಕರೆ ಜಮೀನಿಗೆ fencingwork ಮಾಡಿಕೊಟ್ಟಿದ್ದೀರಾ.
ಹಾಂ ಸರ್. ಹಾಂ
ಸೊ ಓನರ್ ನೋಡಿ ಏನು ಹೇಳಿದಿರಿ ಸರ್ ನಿಮ್ಗೆ ಇವಾಗ?
ಸರ್, ಓನರೇ ಖುಷಿ ಪಟ್ಟವ್ರೆ ಸರ್ ಈ ಥರ ವರ್ಕ್ ಮಾಡಿಕೊಟ್ಟಿರೋದಕ್ಕೆ ಸರ್. ಅವ್ರು ಎಲ್ಲಿ ನೀವು ನೋಡಿ ಎಲ್ಲೇ ಆದರೂ ಒಂದೇ ಲೆವೆಲ್ ಒಂದೇ ನೀಟಾಗೈತೆ. ಈ ಥರ ವರ್ಕ್ ಮಾಡಿಕೊಟ್ರೆ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತೆ. ಅವರು ರೆಫರ್ ಮಾಡ್ತಾರೆ, ಈ ಥರ ಒಂದು ಹುಡುಗ ಬಂದಿದ್ದ ವರ್ಕ್ ಮಾಡಿಕೊಟ್ಟ ಅಂತ. ಇವಾಗ ಅವ್ರ ಜಮೀನು ಬಂದರೆ ಅವ್ರಿಗೆ ಒಂಥರ ಖುಷಿ ಆಗಬೇಕು. ಬಂದ ಯಾರ ಬಂದ ದುಡ್ಡು ಇಸ್ಕೊಂಡ ಮಾಡ್ಬಿಟ್ಟು ಹೊಂಟೋದ್ನಪ್ಪ ಅನ್ಸ್ಬಾರ್ದು. ಅವ್ರು ಖುಷಿ ಆಗ್ಬೇಕು. ಜಮೀನು ಬಂದು ನಿಲ್ಸಿದ ತಕ್ಷಣನೇ ಖುಷಿ ಆಗಬೇಕು, ಓ ಈ ನಮ್ಮ ಜಮೀನು ಏನು ಈ ಥರ ಕಾಣಿಸ್ತಾ ಇತ್ತಲ್ಲ ಅಂತ. ಸರ್ ಅವ್ರಿಗೆ ಲ್ಯಾಂಡ್ಗೆ ಹಾಕಿರೋ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಸೇಫ್ಟಿ ಸೇಫ್ಟಿ ಇನ್ನೊಂದು ಜಮೀನಿಗೆ ಬಂದರೆ ಇವಾಗ ಬೆಂಗಳೂರಲ್ಲಿ ಇರ್ತಾರೆ, ಗಾಡಿಗಳು ಅವು ಇವು ನೋಡಿ ಬೇಜಾರಾಗ್ಬಿಟ್ಟಿರ್ತದೆ. ಜಮೀನಿಗೆ ಬಂದರೆ ಖುಷಿ ಆಗ್ಬೇಕು ಅವ್ರಿಗೆ. ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು.
Fencingwork ಮಾಡೋರು ಕರ್ನಾಟಕದಲ್ಲಿ ತುಂಬ ಜನ ಅವರೇ.
ಹಾಂ ಹೌದು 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 ಸರ್.
ಸೊ ನಿಮ್ಮ ಹತ್ರ fencingwork ಮಾಡಿಸೋದ್ರಿಂದ.
ಸರ್ ನಮ್ಮ ಹತ್ರ ಮಾಡಿಸೋದ್ರಿಂದ ಕ್ವಾಲಿಟಿ ಇನ್ನೊಂದು ಅವ್ರು ಕೊಡೋ ರೇಟ್ಗಿನ್ನ ಒಂದು ಕಮ್ಮಿ ಇನ್ನೂ ಕಮ್ಮಿ ಬಜೆಟಲ್ಲಿ ಮಾಡ್ಕೊಡ್ತೀವಿ ಸರ್. ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಕ ಏನು ವರ್ಕ್ ಮಾಡ್ತಾವ್ರೋ ಎಲ್ಲರೂ ಅವ್ರಿಗಿನ್ನ ಹತ್ತು ರೂಪಾಯಿ ಕಮ್ಮಿ ಬಜೆಟಲ್ಲಿ ನೂರು ಕಡೆ ಕೇಳ್ಕೊಳ್ಳಿ, ನನ್ನ ಹತ್ರ ಬರಲಿ, ಇಂಥವ್ರು ಈ ಥರ ರೇಟಿಗೆ ಮಾಡ್ತಾವ್ರಪ್ಪ ಅವ್ರಿಗಿನ್ನ ಕಮ್ಮಿ ಮಾಡ್ತೀಯ ಕೆಲಸ ಕೊಡ್ತೀನಿ ಅಂದರೆ ಅವ್ರಿಗಿನ್ನ ಹತ್ತು ರೂಪಾಯಿ ಕಮ್ಮಿ ತೊಗೊಂಡು ಅವ್ರು ಏನು ಬ್ರ್ಯಾಂಡ್ ಹೇಳಿರ್ತಾರೋ ಅದೇ ಬ್ರ್ಯಾಂಡಲ್ಲಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಕಮ್ಮಿ ಬಜೆಟ್ ಕೊಟ್ಬಿಟ್ಟವ್ರಂತ ಬ್ರ್ಯಾಂಡಲ್ಲಿ ಏನು ಕಮ್ಮಿ ಮಾಡಲ್ಲ, ಏನು ಮೆಟೀರಿಯಲ್ ಹೇಳಿರ್ತೀನೋ ಅದೇ ಮೆಟೀರಿಯಲ್ ವರ್ಕ್ ಮಾಡ್ಕೊಡ್ತೀನಿ. ಅವ್ರು ಯಾವ ಥರ ವರ್ಕ್ ಹೇಳಿರ್ತಾರೋ ಅದೇ ಥರ ವರ್ಕ್ ಮಾಡ್ಕೊಡ್ತೀನಿ ಸರ್.